ಯಾಕಪ್ಪ ಹಿಡ್ದು ಹಾಕ್ಬೇಕು ಅಂತ ಮಾತಾಡ್ತಾನೆ ಕೆಲವರು ಸ್ವಾಮಿ.
ಅವ್ರಿಗೆ ಯಾಕಾಗ್ತಾನೆ ರೈತರು?
ನ್ಯಾಯನಾ?
ಈ ಧರ್ಮಕ್ಕೆ ಒಂದು ನಮ್ಗೆ ರೈತರಿಗೆ ನ್ಯಾಯ ಕೊಡ್ದ್ಮೇಲೆ ಇವನ್ ಸಾಬ್ರಿಗೆ ನ್ಯಾಯ ಕೊಡ್ತಾನೆ, ನಾವ್ ಹೆಂಗ್ ಮಾಡೋದು?
ಹಾ,
ಅದನ್ನ
ಸಾಬ್ರೆ ಒಂದು
ಈಗ
ವಿಚಾರಣೆ ಮಾಡ್ಬೇಕು.
ನಡೀತಾ ಇರೋದು.
ಈಗ ಹೋಗ್ಬಿಟ್ಟು ವಿಚಾರಣೆ ಮಾಡ್ತೀನಿ ಹೋಗ್ಬಿಟ್ಟು.
ಒಂಚೂರು ಹಿಂದಕ್ಕೆ ಬನ್ನಿ
ಈಗ ಒಂದ್ ಕೆಲಸ ಮಾಡಿ, ನೀವು ವಿಚಾರಣೆ ಮಾಡೋದಲ್ಲ, ಈ ತರ ನಿನ್ ಮೇಲೆ ಅರೆಸ್ಟ್ ಆಗ್ತದೆ, ನಾಳೆ ದಿವಸ ನೀವೇನು ಆಚಾರ ಮಾಡ್ದೇರೆ ನಾವೆಲ್ಲ ಅಲ್ಲಿ ಹಾಕ್ತಿವಿ. ಚೆಲುವರಾಯ ಸ್ವಾಮಿಗೆ ಧಿಕ್ಕಾರ ಅಂತ ನಾವು ಹಾಕ್ತೀವಿ, ಎಣ್ಣೆ ಹೆಂಗ್ ಬಿಡೋದಿಲ್ಲ. ಅದನ್ನ ಅರ್ಥ ಮಾಡ್ಕೊಂಡು ನಡ್ಸ್ಕೋತೀನಿ ಅಂದ್ರೆ ಒಪ್ಕೋತೀವಿ, ಇಲ್ಲಮ್ಮ ಏನ್ ಬೇಕಾದ್ರೂ ಮಾಡಿ ಅಂದ್ರೆ ನಾವೆಲ್ಲ ನುಗ್ತೀವಿ.
ಅಧ್ಯಕ್ಷ, ಒಂಚೂರು ಹಿಂದಕ್ಕೆ ಬನ್ನಿ ಅಧ್ಯಕ್ಷ.
ನುಗ್ಗಲ್ಲ, ಗಂಡ್ಸಾಗಿಲ್ಲ ಹೆಂಗ್ಸು ಅಂತ ತಿಳ್ಕೊಂಡಿದ್ರೆ ನಾವು ಗಂಡ್ಸಾಗಿ ನಿಂತ್ಕೋತೀವಿ ನಾವು. ಅದನ್ನ ಅರ್ಥ ಮಾಡಿ ನೀವು ಆದಷ್ಟು ಮಾಡಿದಷ್ಟು.
ಇಲ್ಲ ತಾಯಿ, ನಾನು ನಿಮ್ಮ ಮನಸ್ಸಿನ ನೋವು ನನಗೆ ಅರ್ಥ ಆಗತ್ತೆ. ಈಗ ನಾವು ಕರೆಕ್ಟಾಗಿ ತಿಳ್ಕೊಂಡಿದೀವಿ, ಇದ್ರ ತಕ್ಕ ನಾವು ಕೆಲಸ ಮಾಡ್ತೀವಿ.
ನಮ್ಮ ಒಬ್ಬ ಒಂದೊಂದು ಮಕ್ಕಳನ್ನ ತಗೊಂಡೋಗಿ ಹೊರಗಡೆ ಹಾಕಿದ್ರೆ ನಮ್ಗೆ ಹೆಂಗಿರ್ತದೆ?
ಗೊತ್ತಾಯ್ತು ಗೊತ್ತಾಯ್ತು. ಈಗ ನೋಡಿದಾನೆ ಎಲ್ಲ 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 ಮನೆಗೆ
ಯಾರಪ್ಪ ಮೊಬೈಲ್ ಅದು? ರಜನಿ ಮೊಬೈಲ್ ಇತ್ಕೊಳ್ಳೋದಕ್ಕೆ.
ಅವ್ರು ಯಾರು ತಪ್ಪು ಮಾಡಿದಾರಲ್ಲ, ಅವ್ರ ಶಿಕ್ಷೆ ಆಗಲೇಬೇಕು ಅವ್ರಿಗೆ.
ಈಗ ಕುಮಾರಸ್ವಾಮಿ ಬಂದಾಗ ಏನಂದ್ರು ಗೊತ್ತಾ?
ಮತ್ತೆ ಗಣಪ
ಅವರು ಅರೆಸ್ಟ್ ಮಾಡಿ 3 ಜನ ಕಳ್ಸವ್ರೆ. ಕುಮಾರಸ್ವಾಮಿ ಬಂದಿದ್ರು, ಕರ್ಸಿದ್ರು. ಅವರು 3 ಜನನ ಅವನು ರಿಪೋರ್ಟ್ ಕೊಟ್ಟಿದ್ನಲ್ಲ,
ನನಗೆ ಮುಂದೆ ಇಲ್ಲಿ ಬರ್ತಾ ಇದೆ, ನನಗೆ
ನನಗೆ ವಿನೋದೊಂದು ಒಟ್ಟು ಬರ್ತಾ ಇದೆ, ನಾನು ವಿನೋದನ್ನು ಕೇಳೋಕ್ಕಾಗಲ್ಲ.
ಅವರೆಲ್ಲ ಕೊಟ್ಟವ್ರನ್ನ 3 ಜನ ಅರೆಸ್ಟ್ ಮಾಡಿದ್ದಾರೆ. ಇನ್ನ 3 ಜನ ಸಿಕ್ಕಿಲ್ಲ.
ನಿಮ್ದು ಬರ್ತಿದೆ ಇಲ್ಲಿ ಇವ್ರಿಗೆ ಹಿಂದ್ಗಡೆ ನಂದು ಬರ್ತದೆ.
ಅದನ್ನ ಏನ್ ಮಾಡ್ತೀರಾ? ಕೆಲ ಸರ್ಚ್ ಮಾಡ್ರಿ.
ಸಾಕು, ಅರೆಸ್ಟ್ ಮಾಡಿದ್ದೀನಿ, ಯಾರಿಗೂ ಅರೆಸ್ಟ್ ಮಾಡೋದು ಬೇಡ.
ಹ್ಮ್ ಹ್ಮ್
ಸರ್, ಒಂದು ರಿಕ್ವೆಸ್ಟ್ ಸರ್, ಇನ್ಮೇಲೆ ಯಾವ್ದಾದ್ರು ಹಬ್ಬ ಮಾಡಬೇಕು, ಈ ಥರ ಮಾಡಬೇಕು ಅನ್ನೋ ಒಂದು ಮಾಡಬೇಕು ಅನ್ನೋ ಅಂತನಾಗಿದ್ರೆ ಸರ್ಕಾರಕ್ಕೊಂದು ವರದಿ ಕೊಟ್ಬಿಡಿ.
ಹ್ಮ್
ಯಾಕೆಂದರೆ ಸರ್ಕಾರ ಮುಸ್ಲಿಂ ಸರ್ಕಾರನೇ. ನಾವೊಂದು ಲಿಸ್ಟ್ ಕೊಟ್ಬಿಡ್ ಸರ್, ನಿಮಿಷ ಸರ್, ಒಂದು ಲಿಸ್ಟ್ ಕೊಟ್ಬಿಟ್ಟು ಒಬ್ಬ ಮೌಲ್ವಿ ಹತ್ರನೇ NOC ತೊಗೊಂಬಿಡೋಣ.
ಅದೆಲ್ಲ ಹೇಳ್ತೀವಿ, ನಾವು ಅದೆಲ್ಲ ಹೇಳ್ತೀವಿ, ನೀವು ಹೇಳಿದ್ರಲ್ಲಿ ಹೇಳ್ತೀವಿ ನಾವು.
ಯಾವ ರೋಡಲ್ಲಿ ಗಣಪತಿ ಹೋಗ್ಬೇಕು, ಎಷ್ಟು ಜನ ಸೇರಬೇಕು ಎಲ್ಲ ಅವನೇ ಕೇಳ್ಕೊಂಡೆ ಬಿಡಿ ಸರ್.
ಅವೆಲ್ಲ ಏನು ಮಾಡೋ ಅವಶ್ಯಕತೆ ಇಲ್ಲ. ಈಗ ಮತ್ತೆ ಏನು ಬೇರೆ ದೇಶದಲ್ಲಿ ಇದೀವ ನಾವು, ನಮ್ಮ ದೇಶದಲ್ಲಿ ಇದೀವಿ ನಾವು, ಹಬ್ಬ ಮಾಡೋಣ ನಾವು.
ಸರ್, ಇವಾಗ ಆಗಿರೋದು ಇನ್ನು ಹೆಂಗೆ ಸರ್? ಈಗ ಅದೇ ಅಲ್ವಾ ಸರ್?
ನಾ ಮಾಡ್ತೀನಮ್ಮ.
ಅದನ್ನೇನ್ ನೆಡ್ಸ್ಕೊಡಿ. ಇಲ್ಲ ಅವ್ರು ಆಗ್ಲಿಲ್ಲ ಅಂದ್ರೆ ನನ್ನ ಮಗನಿಗೆ ಹೋಗಿ ನಾವು ಹರಾಜ್ ಹಾಕ್ತೀವಿ, ಧಿಕ್ಕಾರ ಅಂತ ಹಾಕ್ತೀವಿ.
ಹೌದು, ಮಾಡ್ಲೇಬೇಕು ಮಾಡ್ಲೇಬೇಕು.
ನಾವು ಮಾಡೋದಿಲ್ಲ, ಮಾಡ್ಲೇಬೇಕು. ನೀವು ಪರ್ಮಿಷನ್ ಕೊಟ್ರೆ ನಾವು ಮಾಡ್ತೀವಿ ನಾಳೆಯಿಂದ.
ಮಾಡಿ ನಿಮ್ಮ ಕೈಲೇ ಮಾಡಿಸ್ತೀನಿ.
ಹ್ಞೂ ಮಾಡ್ರಿ, ಹ್ಞೂ ಹೋಗ್ರಿ. ನಾವೇನು ಹೆಂಗ್ಸ ಇಷ್ಟಿಂಗಂಟ ಮಾನ ಮರ್ಯಾದೆ ಬಗ್ಗಿದ್ದು, ಈಗ ನಮ್ಮ ಮಕ್ಕಳು ಹೋದ್ಮೇಲೆ ನಾವು ಹಿಂಗೆ ನಿಂತ್ಕೋಬೇಕಾದ್ರೆ ಬಗ್ಗರ್ಥ ಆಗ್ತಲ್ಲ.
ಹಿಂಗಿದ್ರೆ ಎಲ್ಲೂ ಹೋಗಿಲ್ಲಮ್ಮ, ಬರ್ತವೆ ಹುಡುಗರು, ಮಕ್ಕಳು ಹೋಗ್ಬಿಡ್ತು ಹಂಗೆಲ್ಲ ಹೇಳ್ಬೇಡಿ, ಮಕ್ಕಳು ಬರ್ತವೆ.
ಹಾ ಹಾ ಅದನ್ನ ಅರ್ಥ ಮಾಡ್ಕೊಳ್ಳಿ ಸ್ವಾಮಿ. ನಮಗೂ ಸ್ವಲ್ಪ ನೋಡಿ ಯೋಚನೆ ಮಾಡಿ. ಒಳ್ಳೇದು ಸ್ವಾಮಿ, ಆಯ್ತು.
ಹೋಗ್ರಿ,
ನನ್ನ ಮಗನಿಂದ ಇಷ್ಟೆಲ್ಲ ಆಯ್ತಾ ಇರೋದು.
ಆಮೇಲೆ ಸಿಗ್ರಿ ಮತ್ತೆ.
ಸಪೋರ್ಟ್ ಕೊಟ್ಟು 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 ಮಾಡ್ಬಿಟ್ಟ ನನ್ನ ಮಗನಿಂದ. ಈಗ ಅದು ನಮ್ಗೆ ನೋವದೆ.
ಹೇಳಜ್ಜಿ, ಅದೇನು ನೀನು ಆ ಕಡೆಗೆ ಹೋಗಜ್ಜಿ, ನಿಂತ್ಕೊಳ್ಳುವ ಅಲ್ಲಿ ಜೊತೆ ನಿಂತ್ಕೊಳ್ಳುವ.
ನಮ್ಮ ಮಕ್ಳು ಹೊರಗಡೆ ಹೋದ್ಮೇಲೆ ನಮ್ಗೆ ಎಷ್ಟು ನೋವಿಲ್ವಾ?
ಈಗೇನು ಹೇಳಿದ್ರಿ?
ರಾತ್ರಿ ರಾತ್ರಿ 1 ಗಂಟೆ 2 ಗಂಟೆಯಲ್ಲಿ ಬಂದು ಕದೆ ಹೊಡೆದು ಪೊಲೀಸ್ನವ್ನ ಎಳ್ಕೊಂಡು ಹೋದ್ನಲ್ಲ, ಎಳಿತಾರಲ್ಲ, ಅವ್ನ ನ್ಯಾಯ ರೀತಿ ಏನು ಇಲ್ಲ.
ರಾತ್ರಿ 1 ಗಂಟೆಯಲ್ಲಿ ಅವನು ಹೊಡೆದು ಎಳ್ಕೊಂಡು ಹೋಗ್ಬೇಕಾದ್ರೆ ಪೊಲೀಸ್ನವ್ನಿಗೆ ಯಾಕೆ ರೆಕಮೆಂಡ್ ಕೊಟ್ಟ ಅವನು? ಅವ್ನ್ ರೆಕಮೆಂಡ್ ಯಾಕೆ ಕೊಟ್ಟ? ಅವ್ನ್ ರಾತ್ರಿ ಅಷ್ಟೊತ್ತಲ್ಲಿ ಬರುವಂತದ್ದು ಎಲ್ಲಿತ್ತು ನ್ಯಾಯ?
ನ್ಯಾಯ ರೀತಿ ಯಾವ್ದಾರ ಆಯ್ತಾ? ಅಲ್ಲ, ನ್ಯಾಯ ರೀತಿ ಆಯ್ತಾ ಹೇಳು. ಅಷ್ಟೊತ್ತಿನಲ್ಲಿ ಬಂದು 1 ಗಂಟೆ 2 ಗಂಟೆಯಲ್ಲಿ ಬಾರ ಬೋಳಿ ಮಗನೇ ಸೂಳೆ ಮಗನೇ ಅಂತೇಳಿ ಈಚೆ ಎಳ್ಕೊಂಬತ್ತಾರಲ್ಲ, ನಮ್ಗೊಟ್ಟು ರೀತಿ ಇಲ್ವಾ?
ಅವ್ನ್ ಬಂದು ರಾತ್ರಿ 1 ಗಂಟೆಯಲ್ಲಿ ಹೊಡ್ಕೊಂಡು ಕರ್ಕೊಂಡು ಹೋಗ್ಬೇಕಾದ್ರೆ ನಮ್ಗೆ ಒಟ್ಟೋರೋದಿಲ್ವಾ? ನಮ್ಮ ಮಕ್ಕಳನ್ನ ಆಚೆ ಕಡೆ ಅಂದ್ಮೇಲೆ ನಮ್ಗೆ ಒಟ್ಟೋರೋದಿಲ್ವಾ?
ನಮ್ಮ ಮಕ್ಕಳು ಮಾಡಿರೋ ತಪ್ಪ ಇದು, ಗಣೇಶನ್ ಕುಂಡಿಸಿರೋದು, ಅವ್ರ ಅಪ್ಪನ ಈಚೆಗೆ ಎಳ್ಕೊಂಬತ್ತಾರೆ.